ಸಿರವಾರ ಮುಖ್ಯ ರಸ್ತೆಯಲ್ಲಿ ಬೀಡಾಡಿ ದನಗಳ ಹಾವಳಿ, ಅಪಘಾತಕ್ಕೆ ಆಹ್ವಾನ ನೀಡುತ್ತಿರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನಲ್ಲಿ ಸಾಯಂಕಾಲ ಆದರೆ ಸಾಕು, ಬಿಡಾಡಿ ದನಗಳದ್ದೇ ಕಾರುಬಾರು. ಪಟ್ಟಣ ಪಂಚಾಯಿತಿಯಿಂದ ಎಷ್ಟು ಸಲ ಪತ್ರಿಕಾ ಪ್ರಕಟಣೆ ನೀಡಿದರೂ ಸಹ ಪ್ರಯೋಜನ ಆಗಿಲ್ಲ. ರಾತ್ರಿ ಆದರೆ ಸಾಕು, ದನಗಳಿಗೆ ರಸ್ತೆಯೇ ವಾಸಸ್ಥಾನವಾಗಿದೆ. ಇದನ್ನು ಕಂಡು ಕಾಣದೆ ಇರುವಂತಹ ಅಧಿಕಾರಿಗಳು ಗಮನಹರಿಸಿ ಕಠಿಣ ಕ್ರಮ ಕೈಗೊಂಡು ಪಟ್ಟಣದಲ್ಲಿ ಅಪಘಾತ ತಗ್ಗಿಸಬೇಕೆಂದು ಸಿರವಾರ ನಾಗರಿಕರು ಮನವಿ ಮಾಡಿದರು.
ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೊಯ್, ಅರೆ ಹೊಯ್, ಅರೆ ಹೊಯ್, ಅರೆ ಹೊಯ್. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೊಯ್, ಅರೆ ಹೊಯ್, ಅರೆ ಹೊಯ್, ಅರೆ ಹೊಯ್. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ.